ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ತುಲಾ ರಾಶಿಯವರ ಸೆಪ್ಟೆಂಬರ್ ತಿಂಗಳ 2024 ಮಾಸ ಭವಿಷ್ಯ ತಿಳಿದುಕೊಳ್ಳೋಣ. ಗೋಚಾರದ ಫಲದ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ನಮ್ಮ ಚಾನಲ್ಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನೋಡಿ, ತುಲಾ ರಾಶಿಗೆ ಸೆಪ್ಟೆಂಬರ್ 2024 ಮಾಸ ಭವಿಷ್ಯ. ತುಲಾ ರಾಶಿಯವರಿಗೆ ಗೋಚಾರದಲ್ಲಿ ತುಲಾ ರಾಶಿಯ ಅಧಿಪತಿ ಈ ತಿಂಗಳು 15 ದಿವಸ ಕನ್ಯಾ ರಾಶಿಯಲ್ಲಿ ನೀಚನಾಗಿರುತ್ತಾನೆ. ಸಣ್ಣ ಪುಟ್ಟ ಖರ್ಚು ವೆಚ್ಚ ಜಾಸ್ತಿ ಇರುತ್ತದೆ. 18/2024 9ನೇ ತಿಂಗಳು ಸೆಪ್ಟೆಂಬರ್ ನಂತರ ನಿಮ್ಮ ರಾಶಿಯ ಅಧಿಪತಿ ಶುಕ್ರನು ತನ್ನ ಸ್ವಂತ ಮನೆಗೆ ಮೂಲ ತ್ರಿಕೋಣ ಸ್ಥಾನಕ್ಕೆ ಬರುತ್ತಾನೆ. ನಿಮ್ಮ ರಾಶ್ಯಾಧಿಪತಿ ರಾಶಿಯಲ್ಲಿ ಇರುವುದರಿಂದ ಶುಕ್ರನಿಂದ ಧನಲಾಭ. ಶುಕ್ರನು ಎಂಟನೇ ಮನೆ ಅಧಿಪತಿಯೂ ಆಗಿದ್ದರಿಂದ ರಹಸ್ಯವಾದ ವಿದ್ಯೆಯಿಂದ ನಿಮಗೆ ಧನಲಾಭ ಬರುತ್ತದೆ. ನೀವು ವಿದ್ಯೆಯಿಂದ ನಿಮಗೆ ಧನಲಾಭ ಬರುತ್ತದೆ. ಹಿರಿಯರಿಂದ, ಪೂರ್ವಿಕರಿಂದ ಭೂಮಿ, ಮನೆ, ಆಸ್ತಿ ಬರುವ ಸಾಧ್ಯತೆ ಇರುತ್ತದೆ. ಇದರಿಂದ ಲಾಭ. ನೀವು ಯಾರಿಗೂ ಕೊಟ್ಟಿರುವ ಹಣ, ಮುಳುಗಿ ಹೋಗಿರುವ ಹಣ, ನಿಮ್ಮ ಹಣ ಮತ್ತೆ ಬಂದು ನಿಮ್ಮ ಕೈ ಸೇರುವ ಸಾಧ್ಯತೆ ಇರುತ್ತದೆ. ಇದರಿಂದ ಧನಲಾಭ ನಿಮಗೆ ಬರುತ್ತದೆ. ನೀವೇ ಸ್ವಪ್ರಯತ್ನದಿಂದ ಹಣ ಸಂಪಾದನೆ ಮಾಡಬಹುದು, ಧನಲಾಭ. ನೀವು ಚಿತ್ರರಂಗದಲ್ಲಿ ಕಲಾವಿದರಾಗಿದ್ದರೆ ನಿಮ್ಮ ನಟನೆ ಮಾಡುವುದರಿಂದ ಉತ್ತಮ ಧನಲಾಭ. ಸಂಗೀತ ಕ್ಷೇತ್ರದಲ್ಲಿ ಗಾಯನ ಮಾಡುವವರಿಗೆ ಹೆಚ್ಚಿನ ಹಣ ನಿಮಗೆ ಬರುವ ಸಾಧ್ಯತೆ ಇರುತ್ತದೆ. ನೀವು ಏನಾದರೂ ಭೂಮಿಯನ್ನು ಕೊರೆದು ಬೋರ್ವೆಲ್ ಕೆಲಸದಲ್ಲಿ ಇದ್ದರೆ ಇದರಿಂದ ನಿಮಗೆ ಧನಲಾಭ. ಸಂಶೋಧನೆ, ರಿಸರ್ಚ್ ಕೆಲಸದಲ್ಲಿ ಮಾಡುವವರಾಗಿದ್ದರೆ ಇದರಿಂದ ನಿಮಗೆ ಧನಲಾಭ ಬರುತ್ತದೆ. ತಂತ್ರವಿದ್ಯೆ ಮಾಡುವವರಾಗಿದ್ದರೆ ಇದರಿಂದ ಧನಲಾಭ ನಿಮಗೆ ಬರುತ್ತದೆ. ಶುಕ್ರನು ಎಂಟನೇ ಮನೆ ಅಧಿಪತಿ ಆಗಿದ್ದರಿಂದ ಶುಕ್ರನು ಹಣ, ಆಸ್ತಿ, ವಾಹನ, ಭೂಮಿ ಶುಕ್ರನೇ. ಆದ್ದರಿಂದ ಈ ಎಲ್ಲ ಭಾಗ್ಯ ಸುಖ ಶುಕ್ರನು ನಿಮಗೆ ತನ್ನ ಸ್ವಂತ ಮನೆಯಲ್ಲಿ ಇರುವುದರಿಂದ ತುಲಾರಾಶಿಯವರಿಗೆ ಬರುತ್ತದೆ. ನಿಮ್ಮ ರಾಶಿಯಿಂದ ಎರಡನೆಯ ಮನೆ ಅಧಿಪತಿ, ಏಳನೇ ಮನೆಯ ಅಧಿಪತಿ ಕುಜನು ಆಗಿರುತ್ತಾನೆ. ಕುಜನು ತನ್ನ ಶತ್ರುವಿನ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಇರುತ್ತಾನೆ. ಮಿಥುನ ರಾಶಿಯಲ್ಲಿ ಕುಜನಿಗೆ ಬುಧ ಶತ್ರು ಆಗಿರುತ್ತಾನೆ. ಭಾಗ್ಯಾಧಿಪತಿ ಬುಧನು ನಿಮ್ಮ ರಾಶಿ ಅಧಿಪತಿಗೆ ಶುಕ್ರನಿಗೆ ಮಿತ್ರ, ಆದ್ದರಿಂದ ಕುಜನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ವೈಮನಸ್ಸು, ಕುಟುಂಬದಲ್ಲಿ ಸ್ವಲ್ಪ ಕೋಪವಾಗಿ ಮಾತನಾಡುವುದರಿಂದ ಸಮಸ್ಯೆ ಬರಬಹುದು. ತಾಳ್ಮೆಯಿಂದ, ನಿಧಾನವಾಗಿ, ಶಾಂತವಾಗಿ ಯಾರ ಜೊತೆ ಮಾತನಾಡುವಾಗ ಎಚ್ಚರಿಕೆಯಿಂದ ಯೋಚನೆ ಮಾಡಿ ಮಾತನಾಡಿ. ಕುಜನಿಂದ ಶುಭ ಫಲ ಬರಲು ಈ ಮಂತ್ರ ಜಪ ಮಾಡಿ. ಓಂ ಶರವಣ ಭವಾಯ ನಮಃ. ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡಿ. ಕುಜನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ನಿಮ್ಮ ಮೂರನೆಯ ಮನೆ ಅಧಿಪತಿ, ಆರನೆಯ ಮನೆ ಅಧಿಪತಿ ಗುರು ಆಗಿರುತ್ತಾನೆ. ನಿಮ್ಮ ರಾಶಿಯಿಂದ ಗುರು ಎಂಟನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ನಿಮಗೆ ಗುರುಬಲ ಇರುವುದಿಲ್ಲ. ಗುರುವಿನಿಂದ ಗುರುಬಲ ಇರುವುದಿಲ್ಲ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ನೀವು ನಿಮ್ಮ ಸಹೋದರರ ಜೊತೆಯಲ್ಲಿ ಪ್ರೀತಿಯಿಂದ ಅವರ ಯೋಗಕ್ಷೇಮದ ಬಗ್ಗೆ ಉತ್ತಮವಾದ ಮಾತುಕತೆ, ಅವರು ಕಷ್ಟದಲ್ಲಿದ್ದರೆ ನಿಮ್ಮ ಕೈಲಿ ಆದಷ್ಟು ಅವರಿಗೆ ಧನ ಸಹಾಯ ಮಾಡಿ. ಮೂರನೇ ಮನೆಯಿಂದ ನೀವು ಆರನೇ ಮನೆಯಿಂದ ಬರಬೇಕಾದ ಸಮಸ್ಯೆಯಿಂದ ಪಾರಾಗಬಹುದು. ನೀವು ಆರೋಗ್ಯದಲ್ಲಿ ಸಮಸ್ಯೆ ಇದ್ದ ಆಸ್ಪತ್ರೆಗೆ ಸೇರಿದವರಿಗೆ ನಿಮ್ಮಿಂದ ಅವರಿಗೆ ಧನ ಸಹಾಯ ಮಾಡಿ. ಇದರಿಂದ ಗುರುವಿನಿಂದ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆ ಅಧಿಪತಿ, ಐದನೇ ಮನೆ ಅಧಿಪತಿ ಶನಿಯು ನಿಮಗೆ ಯೋಗಕಾರಕನಾಗಿ ಮನೆಯಿಂದ, ಭೂಮಿಯಿಂದ, ತಾಯಿಯಿಂದ ನಿಮಗೆ ಲಾಭ ಉಂಟಾಗುತ್ತದೆ. ವಾಹನ ಸುಖ ಸಂಪತ್ತು ನಿಮಗೆ ಯೋಗಕಾರಕ ಶನಿಯಿಂದ ಬರುತ್ತದೆ. ಪಂಚಮಾಧಿಪತಿಯಾಗಿ ಮಕ್ಕಳಿಂದ, ಸ್ನೇಹಿತರಿಂದ ನಿಮಗೆ ಸಂತೋಷ, ಪ್ರೀತಿ ಪ್ರೇಮದಲ್ಲಿ ಸಂತೋಷ ಇರುತ್ತದೆ. ಆದರೆ ಶನಿಯು ವಕ್ರಿಯಾಗಿ ಸಣ್ಣ ಪುಟ್ಟ ಪಂಚಮದಲ್ಲಿ ಶನಿ ಗೋಚಾರ ವಕ್ರಿಯವಾಗಿ ಇರುವುದರಿಂದ ಮಂಡಿ ನೋವು, ಕಾಲು ನೋವು, ವಾಹನ ಚಲಾಯಿಸುವಾಗ ಮಕ್ಕಳ ಜೊತೆ ಪ್ರೀತಿ ಪ್ರೇಮದಲ್ಲಿ ವೈಮನಸ್ಸು ಬರುವ ಸಾಧ್ಯತೆ ಇರುತ್ತದೆ. ಶನಿಯು ವಕ್ರಿಯಾಗಿ ಸಣ್ಣ ಪುಟ್ಟ ಸಮಸ್ಯೆ ಬಂದರೂ ನಿವಾರಣೆಯಾಗುತ್ತದೆ. ನಿಮ್ಮ ರಾಶಿಯ ಅಧಿಪತಿಯು ಶುಕ್ರನು ಬಲವಾಗಿ ಇರುವುದರಿಂದ ಶನಿಯು ಶುಕ್ರನಿಗೆ ಮಿತ್ರನಾಗಿ ಯೋಗಕಾರಕನಾಗಿ ಒಳ್ಳೆಯದನ್ನೇ ಮಾಡುತ್ತಾನೆ. ಪಂಚಮ ಶನಿಯಾಗಿ ವಕ್ರಿಯಾಗಿ ಇರುವುದರಿಂದ ನೀವು ಶನಿವಾರ ಶನಿ ದೇವಸ್ಥಾನಕ್ಕೆ ಎಳ್ಳು ಎಣ್ಣೆ ದೀಪ ಹಚ್ಚಿ ಓಂ ಶಂ ಶನೇಶ್ವರಾಯ ನಮಃ ಈ ಮಂತ್ರವನ್ನು ಜಪ ಮಾಡಬೇಕು. ಓಂ ಅಂ ಹನುಮತೆ ನಮಃ ಈ ಮಂತ್ರ ಜಪ ಮಾಡುವುದರಿಂದ ನಿಮಗೆ ಶನಿಯಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ನಿಮ್ಮ ರಾಶಿಯಿಂದ ಬುಧನು ಭಾಗ್ಯಾಧಿಪತಿಯಾಗಿ 12ನೇ ಮನೆ ಅಧಿಪತಿಯಾಗಿ ಬುಧನು ದಶಮ ಸ್ಥಾನದಿಂದ 4/9/2024 ಸಿಂಹರಾಶಿಗೆ ನಿಮ್ಮ ಲಾಭಸ್ಥಾನಕ್ಕೆ ಪ್ರವೇಶ ಮಾಡುತ್ತಾನೆ. ಭಾಗ್ಯದಲ್ಲಿ ಅಭಿವೃದ್ಧಿ. ನೀವು ಬ್ಯಾಂಕಿನಲ್ಲಿ ಅಕೌಂಟೆಂಟ್ ಕೆಲಸದಲ್ಲಿ ಇದ್ದವರಿಗೆ, ಕಾಗದ ಪತ್ರ ದಾಖಲಾತಿಯನ್ನು ಮಾಡಿಸಿಕೊಡುವ ಕೆಲಸದಲ್ಲಿ ಇರುವವರಿಗೆ, ತಮ್ಮ ಉತ್ತಮವಾದ ಮಾತಿನಿಂದ ನಿಮ್ಮ ಬುದ್ಧಿಶಕ್ತಿಯಿಂದ ಯಾವುದೇ ವ್ಯವಹಾರ ಮಾಡುವವರಿಗೆ, ಹಾಸ್ಯ ಕಲಾವಿದರಿಗೆ, ಭಾಷಣಕಾರರಾಗಿ ಅವರಿಗೆ ಧನಲಾಭ. ಅಕ್ಕಪಕ್ಕದ ಮನೆಯವರಿಂದ, ನಿಮ್ಮ ಸೋದರ ಮಾವನಿಂದ ಕಾದಂಬರಿ ಸಾಹಿತ್ಯ ಬರೆಯುವವರಿಗೆ, ಪ್ರಿಂಟಿಂಗ್ ಪ್ರೆಸ್ ಇದ್ದವರಿಗೆ, ಗ್ರಂಥಾಲಯದಲ್ಲಿ ಕೆಲಸ ಮಾಡುವವರಿಗೆ, ಲಾಯರ್ ನ್ಯಾಯಾಧೀಶರಿಗೆ, ಪುಸ್ತಕದ ಅಂಗಡಿ ವ್ಯಾಪಾರ ಮಾಡುವವರಿಗೆ, ಪೆನ್ನು ಬುಕ್ಕ ಶಾಲೆಗೆ ಬೇಕಾದ ಎಲ್ಲ ವಸ್ತುಗಳ ಮಾರಾಟಗಾರರಿಗೆ, ಇವರೆಲ್ಲರಿಗೂ ಬುಧನಿಂದ ಧನಲಾಭವಾಗುತ್ತದೆ. ನಿಮ್ಮ ರಾಶಿಯಿಂದ ಆರನೇ ಮನೆಯಲ್ಲಿ ರಾಹು ಸಂಚಾರ ಮಾಡುವುದರಿಂದ ರಾಹು ಆರನೇ ಮನೆಯಲ್ಲಿ ಶುಭ ಫಲವನ್ನೇ ಕೊಡುತ್ತಾನೆ. ಶತ್ರುಗಳಿಂದ ಲಾಭ ಹಾಗೂ ಟೆಕ್ನಿಕಲ್ ಮೈಂಡ್ ಬುದ್ಧಿಶಕ್ತಿಯನ್ನು ನಿಮಗೆ ಕೊಡುತ್ತಾನೆ. ರಾಹುವಿನಿಂದ ನಿಮಗೆ ಶುಭ ಫಲವನ್ನೇ ಬರುತ್ತದೆ. ನಿಮ್ಮ ರಾಶಿಯಿಂದ 12ನೇ ಮನೆಯಲ್ಲಿ ಕೇತು ಸಂಚಾರ ಮಾಡುವುದರಿಂದ ನೀವು ಆಧ್ಯಾತ್ಮಿಕದಲ್ಲಿ ಮತ್ತು ತೀರ್ಥಕ್ಷೇತ್ರಗಳಿಗೆ ಹೋಗಿ ಬರುವ ಯೋಗ ಭಾಗ್ಯ ನಿಮಗೆ ಇರುತ್ತದೆ, ಹೋಗಿ ಬರಬಹುದು. ಇದರಿಂದ ಕೇತುವಿನಿಂದ ನಿಮಗೆ ತುಂಬ ಶುಭ ಫಲವನ್ನು ಬರುತ್ತದೆ. ಈ ತಿಂಗಳು ತುಲಾರಾಶಿಯವರ ಗೋಚಾರದ ಫಲ ಹೀಗಿರುತ್ತದೆ. ಇದು ಗೋಚಾರದ ಫಲ ಸಾಮಾನ್ಯವಾಗಿರುತ್ತದೆ. ನಿಮ್ಮ ಮೂಲ ಜಾತಕದಲ್ಲಿ ಗ್ರಹಗಳ ಸ್ಥಿತಿಗಳನ್ನು ನೋಡಿ, ದಶಾಭುಕ್ತಿಗಳನ್ನು ನೋಡಿ ಇನ್ನೂ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ನಿಮ್ಮ ಹತ್ತಿರದ ನುರಿತ ಜ್ಯೋತಿಷಿಗಳಿಗೆ ನಿಮ್ಮ ಜಾತಕವನ್ನು, ಮೂಲ ಜಾತಕವನ್ನು ತೋರಿಸಿ ಒಮ್ಮೆ ನೀವು ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಇದರಿಂದ ನಿಮಗೆ ತುಂಬ ಉತ್ತಮವಾಗಿರುತ್ತದೆ. ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿ ದೇವಿಯ ಆಶೀರ್ವಾದ ಎಲ್ಲರಿಗೂ ಇರಲಿ, ಎಲ್ಲರಿಗೂ ಒಳ್ಳೆಯದೇ ಮಾಡಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ನಮ್ಮ ಚಾನಲ್ಲಿಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.